ಕರ್ನಾಟಕ ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ನರಸಿಂಹನಾಯಕ ರಾಜುಗೌಡರು ಮತ್ತು ಹಾಗೂ ನಮ್ಮ ಎಲ್ಲರ ಪ್ರೀತಿಯ ಹೆಚ್ಚಿನ ಯುವ ನಾಯಕರಾದಂಥ ಬಬಲುಗೌಡರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ವಿಶೇಷವಾಗಿ ಇವತ್ತು ನಿರಂತರವಾಗಿ ನಮ್ಮ ತಾಲೂಕಿನಾಗ ಇವತ್ತು ನಿನ್ನೆ ಅಲ್ರಿ ಒಂದು ವಾರದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಹಳ್ಳಿಗಳ ಕಡೆಗೆ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಗಳ ಪಂದ್ಯಾವಳಿಗಳಾಗಿರ್ಬೋದು, ಕ್ರಿಕೆಟ್ ಆಟಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿಶೇಷವಾಗಿ ಅನ್ನದಾಸೋಹ ಆಗಿರ್ಬೋದು, ಅನ್ನ ಸಂತರ್ಪಣೆ ಮತ್ತು ವಿಶೇಷವಾಗಿ ಮೊನ್ನೆ ಹುಣಸಿಗೆಯಲ್ಲಿ ಈ ಚಳಿಗಾಲದಲ್ಲಿ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಶಾಲಾ ಉತ್ಸವ ಕಾರ್ಯಕ್ರಮ ವಿಶೇಷವಾಗಿ ಮಾಡಿದರು. ಅದಕ್ಕೋಸ್ಕರ ಇವತ್ತು ಯಾಕ ಯಾಕಪ್ಪ ಯಾವ ರೀತಿ ಅಂತಂದ್ರೆ ನಮ್ಮ ತಾಲೂಕಿನಾಗ ರಾಜುಗೌಡರು ಮತ್ತು ಬಬಲಗೌಡರು ಹುಟ್ಟುಹಬ್ಬ ದೊಡ್ಡ ಹಬ್ಬದ ವಾತಾವರಣ ತರ ಆಚರಣೆ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಒಂದು ವಾರದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಒಂದು ನಿನ್ನೆ ಕೊಡೇಕಲ್ಲಲ್ಲಿ ಬಬಲಗೌಡರ ಹುಟ್ಟುಹಬ್ಬ ವಿಶೇಷವಾಗಿ ಆಚರಣೆ ಮಾಡಿದ್ರು. ಅದೇ ರೀತಿಯಾಗಿ ಇವತ್ತು ಸುರಪುರದಲ್ಲಿ ಮತ್ತು ರಾಜುಗೌಡರು ಮತ್ತು ಬಬಲಗೌಡರು ಇಬ್ಬರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಸಾವಿರಾರು ಜನಸಂಖ್ಯೆ ಸಮಾರೋಪದಲ್ಲಿ ಬಂದು ಇವತ್ತು ಹಬ್ಬದ ಆಚರಣೆ ಮಾಡಿ ಸುಮಾರು ರಾತ್ರಿ ಆನಂದ್ ಹೇಳ್ದಂಗೆ ಹತ್ತು ಗಂಟೆ ಆದ್ರೂ ಕೂಡ ಇನ್ನೂ ಜನರು ಇದಾಗ್ತಾ ಇಲ್ಲ, ಎಲ್ಲರಿಗೂ ವೇದಿಕೆ ಕಾರ್ಯಕ್ರಮ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಯಾವ ರೀತಿಯಪ್ಪ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರ ಈ ತಾಲೂಕಿನಾಗ ಬದಲಾವಣೆಗಳು ಬೀಸ್ತಾ ಇದೆ. ಇದೆಲ್ಲ ನೋಡಿದ್ರೆ ಏನ್ ಹೇಳ್ತದಪ್ಪ ಅಂದ್ರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ರಾಜುಗೌಡರು ಈ ಕ್ಷೇತ್ರದ ಮತ್ತೊಮ್ಮೆ ಶಾಸಕರಾಗೋದು ನಿಶ್ಚಿತ. ಯಾಕಪ್ಪ ಅಂತಂದ್ರ ಇವತ್ತು ಯಾವುದೇ ವ್ಯಕ್ತಿ ಆತ ಕಳ್ಕೊಂಡ ಮೇಲೆ ಅದು ಅವ್ರ ಮಹತ್ವ ನಮ್ಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ರಾಜುಗೌಡರು ಕಳ್ಕೊಂಡ ಮೇಲೆ ಈ ತಾಲೂಕಿನ ಜನತೆಗೆ ಗೊತ್ತಾಗ್ಯದ ಅವ್ರ ಕೆಲಸಗಳೇನು, ಅವ್ರು ಮಾಡಿದ ಅಭಿವೃದ್ಧಿ ಕೆಲಸಗಳು ಯಾವ ರೀತಿ ಇದ್ವು, ಈ ಯಾಕಂದ್ರೆ ಅನುಭವಿಸ್ತಾ ಇದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಜನ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ಲಿಕ್ಕೆ, ರಾಜುಗೌಡರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ತಯಾರಾಗಿ ನಿಂತಾರ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ನಾವು ರಾಜುಗೌಡರು ಮತ್ತೊಮ್ಮೆ ಗೆಲ್ಸೋದು ಶತಸಿದ್ಧ. ವಿಶೇಷವಾಗಿ ಏನಪ್ಪಾ ಅಂದ್ರೆ ರಾಜುಗೌಡರಿಗೆ ಪಕ್ಷಾತೀತವಾಗಿ ಬಂದಿದ್ದಾರೆ. ಆಮೇಲೆ ಅಭಿಮಾನ ಪಕ್ಷಾತೀತವಾಗಿ ಎಲ್ಲಾ ಸಮಾಜದವರು, ಒಂದು ಸಮಾಜ ಅಂತಲ್ಲ ಎಲ್ಲಾ ಸಮಾಜದ ಬಂಧುಗಳು ರಾಜುಗೌಡರ ಬಗ್ಗೆ ಅತಿ ಹೆಚ್ಚು ಅಭಿಮಾನ ಹೊಂದಿದ್ದಾರೆ. ಮುಂದೆ ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ಯಾಕಪ್ಪ ಅಂದ್ರೆ ಈ ರಾಜುಗೌಡರು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಮಾಡಿದಂತ ಕೆಲಸಗಳು ಏನಿದಾವಲ್ಲ ಅವು ಯಾವ ಮರೆಯುವಂತ ಕೆಲಸಗಳಲ್ಲ, ಶಾಶ್ವತ ಯೋಜನೆಗಳು ಅವ್ರದ್ದು. ಇವತ್ತು ನೋಡ್ರಿ, ಇವತ್ತು ಸುರಪುರ ತಾಲೂಕಿನ ಜನತೆಗೆ ಕುಡಿಯೋಕೆ ನೀರಿರ್ಲಿಲ್ಲ. ಕುಡಿಯೋ ನೀರಿನ ಯೋಜನೆ ಆಗಿರ್ಬೋದು, ಇಪ್ಪತ್ನಾಲ್ಕು ತಾಸು ನಿರಂತರವಾಗಿ ಕುಡಿಯೋ ನೀರು ಮನೆ ಮನೆಯಲ್ಲೂ ನೀರು ಬರ್ತಾ ಇದಾವೆ. ಇವತ್ತು ಅವ್ರು ರಾಜುಗೌಡರು ಏನು ಅಭಿವೃದ್ಧಿ ಮಾಡಿದಾರೆ ಜನರಿಗೆ ಇವಾಗ ಗೊತ್ತಾಗ್ತಾ ಇದೆ, ಅವ್ರು ಕಳ್ಕೊಂಡ ಮೇಲೆ ಗೊತ್ತಾಗ್ತಿದೆ ಅವ್ರದ್ದು ಏನು ವ್ಯಾಲ್ಯೂ ಅನ್ನೋದು. ಅದಕ್ಕೋಸ್ಕರ ಅದಕ್ಕೆ ಸಾಕ್ಷಿ ಅನ್ನುವಂಥದ್ದು ಈಗ ಅವ್ರ ಹುಟ್ಟುಹಬ್ಬಕ್ಕೆ ಬಂದಂತ ಜನಸಾಗರನೇ ಸಾಕ್ಷಿ ಅವರು. ಇನ್ನೇನು ಕೆಲವು ದಿನಗಳಲ್ಲಿ ನಮ್ಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾವ ನಮ್ಮ ಸುರಪುರ ತಾಲೂಕಲ್ಲಿ, ಮತ್ತೆ ಇನ್ನೇನು ಕೆಲವು ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾವ. ಅದರಲ್ಲೇ ಗೊತ್ತಾಗ್ತದೆ ರಾಜುಗೌಡರ ಶಕ್ತಿ ಏನನ್ನೋದು, ಅದರಲ್ಲೇ ಸಾಬೀತಾಗ್ತದೆ.